ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಶಾಸಕ ಮುನಿರತ್ನ ಅವಾಂತರವನ್ನ ನೀವೆಲ್ಲರೂ ಕೂಡ ನೋಡ್ತಾನೆ ಇದ್ದೀರಿ. ಈ ಹಿಂದಿನಿಂದಲೂ ಕೂಡ ಮುನಿರತ್ನ ವಿರುದ್ಧ ಸಾಲು ಸಾಲು ಆರೋಪ ಕೇಳಿ ಬರ್ತಾನೆ ಇತ್ತು. ಆದ್ರೆ ಮುನಿರತ್ನ ಯಾವುದ್ರಲ್ಲೂ ಲಾಕ್ ಆಗ್ತಿರ್ಲಿಲ್ಲ, ಎಲ್ಲದರಲ್ಲೂ ಕೂಡ ಬಚಾವಾಗ್ತಾನೆ ಇದ್ರು. ಮೂವರು ಮಹಿಳಾ ಕಾರ್ಪೊರೇಟರ್ಗಳಂತೂ ಮುನಿರತ್ನ ವಿರುದ್ಧ ತಿರುಗಿ ಬಿದ್ದಿದ್ರು, ನಿರಂತರವಾಗಿ ಪ್ರತಿಭಟನೆ ಮಾಡಿದ್ರು, ಆಕ್ರೋಶವನ್ನು ಹೊರಹಾಕಿದ್ರು, ಯಾವುದೇ ಪ್ರಯೋಜನ ಆಗಿರಲಿಲ್ಲ. ಮುನಿರತ್ನ ಬಿಬಿಎಂಪಿ ಕಡತಗಳನ್ನೇ ಸುಟ್ಟು ಹಾಕ್ಬಿಟ್ಟಿದ್ದಾರೆ ಎನ್ನುವ ಆರೋಪ ಕೇಳಿ ಬಂದಿತ್ತು. ಅದರಲ್ಲೂ ಕೂಡ ಏನು ಮಾಡೋದಕ್ಕೆ ಸಾಧ್ಯ ಆಗಿರಲಿಲ್ಲ. ನಕಲಿ ಐಡಿ ಕಾರ್ಡ್ ಹಗರಣವೂ ಕೂಡ ಸದ್ದು ಮಾಡಿತ್ತು, ಅದರಲ್ಲೂ ಕೂಡ ಮುನಿರತ್ನ ಲಾಕ್ ಆಗಿರಲಿಲ್ಲ. ಆನಂತರವೂ ಕೂಡ ಇಂತಹ ಆರೋಪಗಳು ಮತ್ತೆ ಮತ್ತೆ ಕೇಳಿ ಬಂದರೂ ಕೂಡ ಮುನಿರತ್ನ ಎಲ್ಲದರಿಂದಲೂ ಕೂಡ ಬಚಾವಾಗ್ತಾ ಇದ್ರು. ಅಂಥದ್ದೊಂದು ಕಲೆಯನ್ನ ಕರಗತ ಮಾಡ್ಕೊಂಡು ಬಿಟ್ಟಿದ್ರು. ಆದರೆ ಕೊನೆಯದಾಗಿ ಈ ಜಾತಿ ನಿಂದನೆಗೆ ಸಂಬಂಧಪಟ್ಟ ಹಾಗೆ, ಲಂಚಕ್ಕೆ ಬೇಡಿಕೆಗೆ ಸಂಬಂಧಪಟ್ಟ ಹಾಗೆ ಆಡಿಯೋ ಒಂದು ವೈರಲ್ ಆಗುತ್ತೆ ನೋಡಿ. ಮುನಿರತ್ನಗೆ ಬಚಾವಾಗೋದಿಕ್ಕೆ ಸಾಧ್ಯ ಆಗ್ಲಿಲ್ಲ, ಅರೆಸ್ಟ್ ಆಗಲೇಬೇಕಾದಂಥ ಪರಿಸ್ಥಿತಿ ಎದುರಾಗಿ ಬಿಡ್ತು. ಅಲ್ಲಿಂದ ಏನಾದರೂ ಚಿತ್ತೂರಿಗೆ ಎಸ್ಕೇಪ್ ಆಗಿಬಿಟ್ಟಿದ್ರೆ ಅರೆಸ್ಟ್ ಆಗ್ತಿರ್ಲಿಲ್ಲ ಅನ್ಸುತ್ತೆ. ಆದ್ರೆ ಕೋಲಾರದಲ್ಲಿ ಪೊಲೀಸರು ಅರೆಸ್ಟ್ ಮಾಡುವಲ್ಲಿ ಯಶಸ್ವಿ ಆಗಿಬಿಡ್ತಾರೆ. ಸದ್ಯ ಮುನಿರತ್ನ ಜೈಲು ಸೇರಿದ್ದಾಗಿದೆ. ಇದೀಗ ಮತ್ತೊಂದಷ್ಟು ಆರೋಪಗಳು ಕೇಳಿ ಬಂದಿವೆ. ಅತ್ಯಾಚಾರ ದೂರು ಕೂಡ ದಾಖಲಾಗಿದೆ. ಅದಕ್ಕಿಂತ ವಿಲಕ್ಷಣ ಆರೋಪ ಏನಪ್ಪಾ ಅಂದ್ರೆ, ಈ HIV ಸೋಂಕಿತ ಮಹಿಳೆಯರನ್ನ ಬಳಸಿಕೊಂಡು ಹನಿ ಟ್ರ್ಯಾಪ್ ಮಾಡ್ತಿದ್ರಂತೆ ಈ ಮುನಿರತ್ನ ತನ್ನ ಎದುರಾಳಿಗಳನ್ನ ಬಗ್ಗಿಸೋದಿಕ್ಕೆ. ಜೊತೆಗೆ ಆ HIV ಸೋಂಕಿತ ಮಹಿಳೆಯರಿಂದ ಬ್ಲಡ್ ಸ್ಯಾಂಪಲ್ ಅನ್ನ ಕಲೆಕ್ಟ್ ಮಾಡಿ ಅದನ್ನ ಬೇರೆಯವರಿಗೆ ಇಂಜೆಕ್ಟ್ ಮಾಡುವಂತ ಕೆಲಸವನ್ನು ಕೂಡ ಮುನಿರತ್ನ ಮಾಡ್ತಾ ಇದ್ರಂತೆ. ಕೇಳೋದಕ್ಕೆ ಬಹಳ ಕಷ್ಟ ಆಗುತ್ತೆ, ಆದ್ರೆ ಇಂತಹ ಆರೋಪವನ್ನ ಇದೀಗ ಮುನಿರತ್ನ ವಿರುದ್ಧ ಮಾಡಲಾಗ್ತಾ ಇದೆ. ನೋಡೋಣ ಇದು ಎಲ್ಲಿವರೆಗೂ ಹೋಗಿ ತಲುಪುತ್ತೆ ಅಂತ. ತುಂಬಾ ಮಂದಿಗೆ ಇಲ್ಲಿವರೆಗೂ ಕೂಡ ಮುನಿರತ್ನ ಹಿನ್ನೆಲೆ ಗೊತ್ತಿರಲಿಲ್ಲ. ಆದ್ರೆ ಈಗ ಒಂದೊಂದೇ ಸಂಗತಿ ಎಲ್ಲವೂ ಕೂಡ ಹೊರಗಡೆ ಬರ್ತಾ ಇದೆ. ನಾನು ಕೂಡ ಒಂದು ವಿಡಿಯೋವನ್ನ 2-3 ದಿನಗಳ ಹಿಂದೆ ನಿಮ್ಮ ಮುಂದೆ ಇಟ್ಟಿದ್ದೆ. ಮುನಿರತ್ನ ಮೂಲತಃ ಆಂಧ್ರದ ಚಿತ್ತೂರಿನವರು. ಅಲ್ಲಿಂದ ಅವ್ರ ಕುಟುಂಬ ಇಲ್ಲಿ ವಲಸೆ ಬರುತ್ತೆ. ತಂದೆ ಗಾರೆ ಕೆಲಸ, ತಾಯಿ ಇಡ್ಲಿ ಮಾರ್ತಾ ಇದ್ರು. ಮುನಿರತ್ನ ಪುಡಿ ರೌಡಿಯಾಗಿ ಗುರುತಿಸಿಕೊಂಡು, ಅದಾದ ಬಳಿಕ ಒಂದು ಹಂತಕ್ಕೆ ರೌಡಿಯಾಗಿ ಗುರುತಿಸಿಕೊಂಡು ರೌಡಿಸಂನಲ್ಲಿ ಪಳಗಿ, ಅದಾದ ನಂತರ ಅದರಿಂದ ಹೊರಗಡೆ ಬಂದು ಬಿಬಿಎಂಪಿ ಕಾಂಟ್ರಾಕ್ಟರ್ ಆಗಿ, ಪ್ರೊಡ್ಯೂಸರ್ ಆಗಿ, ಕೊನೆಗೆ ಶಾಸಕನಾಗಿ ಆಯ್ಕೆಯಾದಂಥ ವಿಚಾರ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಈಗ ಕಾಂಗ್ರೆಸ್ನ ನಾಯಕರು ಹೇಳ್ತಿದ್ದಾರೆ, ಮುನಿರತ್ನ ಹಿನ್ನೆಲೆ ಭಯಾನಕ, ನಾವು ಟಿಕೆಟ್ ಕೊಟ್ಟು ತಪ್ಪು ಮಾಡಿಬಿಟ್ವಿ, ಇವ ನಮ್ಮವನಲ್ಲ, ಇವ ನಮ್ಮವನಲ್ಲ ಅಂತ. ಆದ್ರೆ ಮುನಿರತ್ನ ವಿರುದ್ಧ ಇವತ್ತು ಇಷ್ಟೆಲ್ಲ ಆರೋಪ ಕೇಳಿ ಬರ್ತಾ ಇದೆ, ಹಾಗೆ ಹೀಗೆ ಎನ್ನುವಂಥ ಮಾತನ್ನ ಹೇಳಲಾಗ್ತಾ ಇದೆ. ಮುನಿರತ್ನ ಈಗ ಬಿಜೆಪಿ ಶಾಸಕನಾಗಿರಬಹುದು, ಆದರೆ ಮುನಿರತ್ನ ಎನ್ನುವಂತಹ ಗಿಡಕ್ಕೆ ಅವತ್ತು ನೀರು ಹಾಕಿ ಬೆಳೆಸಿ ಇವತ್ತು ಮರವಾಗಿ ಮಾಡಿದ್ದು ಅದೇ ಕಾಂಗ್ರೆಸ್ ಪಕ್ಷ. ಹೀಗಾಗಿ ಕಾಂಗ್ರೆಸ್ ನಾಯಕರು ಮುನಿರತ್ನಗೂ ನಮಗೂ ಸಂಬಂಧ ಇಲ್ಲ, ಬಿಜೆಪಿಯ ಶಾಸಕ ಅಂತ ಹೇಳಿ ಕೈ ತೊಳೆದುಕೊಳ್ಳೋಕೆ ಸಾಧ್ಯವೇ ಇಲ್ಲ. ಆರೋಪಗಳು ಕೇಳಿ ಬರದ ಸಂದರ್ಭದಲ್ಲಿ ನಮ್ಮವ, ಇವತ್ತು ಆರೋಪ ಕೇಳಿ ಬಂದಾಗ ನಮ್ಮವನಲ್ಲ ಅಂತ ಬಚಾವಾಗೋದಿಕ್ಕೆ ಸಾಧ್ಯವೇ ಇಲ್ಲ. ಇತ್ತ ಬಿಜೆಪಿ ನಾಯಕರು ಕೂಡ ಅಷ್ಟೇ, ನಮ್ಮದು ಸುಸಂಸ್ಕೃತರ ಪಕ್ಷ, ನಮ್ಮದು ಆ ಪಕ್ಷ ಈ ಪಕ್ಷ ಅಂತ ಬೊಬ್ಬೆ ಹೊಡಿತಾರಲ್ಲ, ಇವತ್ತು ಯಾವ ನಿರ್ಧಾರವನ್ನು ಮುನಿರತ್ನ ವಿಚಾರದಲ್ಲಿ ತೆಗೆದುಕೊಳ್ತಾರೆ ಕಾದು ನೋಡಬೇಕು. ಅದರ ಆಚೆಗೆ ನಾನಿಲ್ಲಿ ಪ್ರಸ್ತಾಪ ಮಾಡೋಕೆ ಹೊರಟಿರುವಂಥ ಸಂಗತಿ ಅಂದ್ರೆ, ಅದು ಮುನಿರತ್ನ ಸಹೋದರ ಅಣ್ಣ ಅಥವಾ ತಮ್ಮ ಸ್ವಲ್ಪ ಮಟ್ಟಿಗೆ ಗೊಂದಲ ಇದೆ. ಒಂದಷ್ಟು ಮಂದಿ korangu krishna ಕುಖ್ಯಾತ ರೌಡಿ, ಮುನಿರತ್ನ ಅಣ್ಣ ಅಂದ್ರೆ ಒಂದಷ್ಟು ಮಂದಿ ತಮ್ಮ ಅಂತಿದ್ದಾರೆ. ನಾನಿದೀಗ ತಮ್ಮ ಎನ್ನುವಂಥ ಸಂಗತಿಯನ್ನ ಪ್ರಸ್ತಾಪ ಮಾಡ್ತೀನಿ. ಕುಖ್ಯಾತ ರೌಡಿ korangu krishna Munirathna ತಮ್ಮ, ಬಹುತೇಕರಿಗೆ ಗೊತ್ತಿಲ್ಲ. ತುಂಬ ಜನ ಅಂದ್ಕೊಂಡಂಥ ವಿಚಾರ ಅಂದ್ರೆ ಕೊರಂಗು ಕೃಷ್ಣಗೂ ಮುನಿರತ್ನಗೂ ಸಂಬಂಧವೇ ಇಲ್ಲ ಅಂತ. ಯಾಕಂದ್ರೆ ಮುನಿರತ್ನ ಒಳಗೊಳಗೆ ತನ್ನ ತಮ್ಮನ ಸಹಾಯವನ್ನ ಪಡಿತಾ ಇದ್ರೂ ಕೂಡ ಎದುರುಗಡೆ ಎಲ್ಲೂ ಕೂಡ ತೋರಿಸ್ಕೊಂಡಿರ್ಲಿಲ್ಲ. ಎಲ್ರಿಗೂ ಕಾಣುವ ರೀತಿಯಲ್ಲಿ ಅಂತರ ಕಾಯ್ದುಕೊಂಡೇ ಬಂದಿದ್ದು ಮುನಿರತ್ನ. ಕೊರಂಗು ಕೃಷ್ಣಗೂ ನನಗೆ ಸಂಬಂಧವೇ ಇಲ್ಲ ಎನ್ನುವ ರೀತಿಯಲ್ಲಿ ಅಂತರವನ್ನ ಕಾಯ್ದುಕೊಂಡು ಬಂದರು. ಹೀಗಾಗಿ ಮಾಧ್ಯಮಗಳಲ್ಲಾಗ್ಲಿ ಅಥವಾ ಬೇರೆ ಬೇರೆ ಕಡೆಗಳಲ್ಲಾಗ್ಲಿ korangu krishna ಹಾಗೆ ಮುನಿರತ್ನ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾಗ್ಲಿ ಅಥವಾ ಸುದ್ದಿಯನ್ನ ಪ್ರಕಟಿಸಿದ್ದಾಗ್ಲಿ ತೀರಾ ತೀರಾ ಕಡಿಮೆ. ಆದರೆ ಈಗ ಎಲ್ಲ ಸಂಗತಿಯೂ ಕೂಡ ಹೊರಗಡೆ ಬರ್ತಾ ಇದೆ. ಈ ವಿಡಿಯೋದಲ್ಲಿ ನಾನು ಕೊರಂಗು ಕೃಷ್ಣಗೆ ಸಂಬಂಧಪಟ್ಟ ಒಂದಷ್ಟು ಸಂಗತಿಯನ್ನ ಹೇಳ್ತೀನಿ. ಯಾಕಂದ್ರೆ ಓರ್ವ ಶಾಸಕನ ತಮ್ಮ ಹೇಗೆ ಬೆಂಗಳೂರನ್ನೇ ನಡುಗಿಸಿ ಬಿಟ್ಟಿದ್ದ, ಓರ್ವ ಶಾಸಕನ ತಮ್ಮ ಹೇಗೆ ರಕ್ತವನ್ನ ಹೀರುವಂತ ಕೆಲಸವನ್ನ ಮಾಡ್ತಿದ್ದ, ಅದೆಲ್ಲವನ್ನೂ ಕೂಡ ಹೇಳ್ತಾ ಹೋಗ್ತೀನಿ. ಯಾಕಂದ್ರೆ ಇದನ್ನೆಲ್ಲ ನಾವು ತಿಳ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ತುಂಬಾ ಜನರಿಗೆ ಇಂತಹ ಸಂಗತಿಗಳು ಗೊತ್ತಿರೋದಿಲ್ಲ. ನಾವು ಎಂತೆಂಥವ್ರನ್ನ ಆಯ್ಕೆ ಮಾಡಿ ಕಳಿಸಿದ್ದೇವೆ, ಎಂಥವ್ರು ನಮ್ಮ ಜನಪ್ರತಿನಿಧಿಗಳು, ಎಂಥವ್ರು ನಮ್ಮ ಆಡಳಿತವನ್ನು ನಡೆಸ್ತಿದ್ದಾರೆ, ತುಂಬಾ ಜನರಿಗೆ ಮಾಹಿತಿ ಇರೋದಿಲ್ಲ. ಹೀಗಾಗಿ ನಾವು ತಿಳ್ಕೊಳ್ಳೇಬೇಕಾಗತ್ತೆ. korangu krishna ಯಾರು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಒಂದು ವೇಳೆ korangu krishna ಫ್ಯಾಮಿಲಿ ಅಂದ್ರೆ ಮುನಿರತ್ನ ಕುಟುಂಬ, ನಾನು ಆಗ್ಲೇ ಹೇಳ್ದ ಹಾಗೆ ಆಂಧ್ರದ ಚಿತ್ತೂರಿನಿಂದ ಬೆಂಗಳೂರಿಗೆ ಬಂದು ವೈಯಾಲಿಕಾವಲ್ನ ಕೋದಂಡರಾಮಪುರದಲ್ಲಿ ನೆಲೆ ನಿಂತು ಅದಾದ ಬಳಿಕ ಬದುಕನ್ನ ಕಟ್ಕೊಂಡಂಥವ್ರು. ತಂದೆ ಸುಬ್ರಹ್ಮಣ್ಯ ನಾಯ್ಡು ಗಾರೆ ಕೆಲಸ ಮಾಡ್ತಾ ಇದ್ರು, ಅವ್ರ ಅಮ್ಮ ಇಡ್ಲಿ ಮಾರ್ತಾ ಇದ್ರು. ತಂದೆ ಬಹಳ ಚಿಕ್ಕ ವಯಸ್ಸಿಗೆ ತೀರ್ಕೊಂಡು ಬಿಡ್ತಾರೆ. ಅಂದ್ರೆ ಮುನಿರತ್ನ ಕೊರಂಗು ಕೃಷ್ಣಗೆ ಚಿಕ್ಕ ವಯಸ್ಸಿರುವಾಗಲೇ ಅವರ ತಂದೆ ತೀರ್ಕೊಂಡು ಬಿಡ್ತಾರೆ. ಹೀಗಾಗಿ ಅಣ್ಣ ತಮ್ಮ ಇಬ್ಬರೂ ಕೂಡ ಪುಡಿ ರೌಡಿಗಳ ಗ್ಯಾಂಗನ್ನ ಕಟ್ಕೊಂಡು ಸುತ್ತಮುತ್ತ ಓಡಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಇಬ್ಬರು ಕೂಡ ಹೈಸ್ಕೂಲ್ ಹಂತಕ್ಕೆ ಎಜುಕೇಶನ್ ಅನ್ನ ಮೊಟಕುಗೊಳಿಸಿ ಅದಾದ ಬಳಿಕ ಈ ಸಣ್ಣದು ಪುಡಿ ರೌಡಿಗಳ ಗ್ಯಾಂಗ್ ಅನ್ನ ಕಟ್ಕೊಂಡು ಓಡಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಮುನಿರತ್ನ ವಿಚಾರವನ್ನು ನಾನು ಇಲ್ಲಿ ಪ್ರಸ್ತಾಪ ಮಾಡೋದಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಹಿಂದಿನ ವಿಡಿಯೋದಲ್ಲಿ ಎಲ್ಲವನ್ನೂ ಕೂಡ ಹೇಳಿಬಿಟ್ಟಿದ್ದೇನೆ. ಹೀಗಾಗಿ ಕೇವಲ korangu krishna ವಿಚಾರವನ್ನು ಮಾತ್ರ ಗಮನಿಸ್ತಾ ಹೋಗೋಣ. korangu krishna ಕೂಡ ಹೀಗೆ ಪುಡಿ ರೌಡಿಗಳ ಗ್ಯಾಂಗ್ ಅನ್ನ ಕಟ್ಕೊಂಡು ಓಡಾಡ್ತಿರುವಂತ ಸಂದರ್ಭದಲ್ಲಿ ಕೋತಿ ತಿಮ್ಮ ಅಂತ ಒಬ್ಬ ಇರ್ತಾನೆ, ಆತನು ಕೂಡ ಪುಡಿ ರೌಡಿ. ಈ ಕೋತಿ ತಿಮ್ಮ ಹಾಗೆ ಕೊರಂಗು ಕೃಷ್ಣಗೆ ಯಾವುದೋ ಕ್ಲಾಶ್ ಆಯ್ತು ಎನ್ನುವ ಕಾರಣಕ್ಕಾಗಿ ಬರೀ 16ರಿಂದ 17 ವರ್ಷ ವಯಸ್ಸಿದ್ದ ಸಂದರ್ಭದಲ್ಲೇ ಈ korangu krishna ಕೋತಿ ತಿಮ್ಮನನ್ನ ಚುಚ್ಚಿ ಕೊಂದೇ ಬಿಡ್ತಾನೆ, ರಕ್ತ ಹರಿಸಿಯೇ ಬಿಡ್ತಾನೆ ಮಾನ್ಯ ಶಾಸಕರ ತಮ್ಮ korangu krishna. ಅದಾದ ಬಳಿಕ korangu krishna ಈ ಭೂಗತ ಲೋಕಕ್ಕೊಂದು ರೀತಿಯಲ್ಲಿ ಎಂಟ್ರಿ ಕೊಟ್ಟ ಹಾಗಾಗಿ ಬಿಡ್ತು. ಅದಾದ ನಂತರ ಕೊರಂಗು ಕೃಷ್ಣಗೆ ಕೊಲೆ ಮಾಡೋದು ಬಹಳ ಸುಲಭ ಆಗಿ ಹೋಗ್ಬಿಡ್ತು. ಈ ಕೋಳಿಗಳ ಕತ್ತನ್ನ ಕತ್ತರಿಸಿದ ಹಾಗೆ ಎಲ್ಲರನ್ನೂ ಕೂಡ ಸಾಯಿಸ್ಕೊಂಡು ಹೋಗೋದೇ ಕೊರಂಗು ಕೃಷ್ಣಗೆ ಅಭ್ಯಾಸ ಆಗಿಬಿಡ್ತು. ಈ ಕೊರಂಗು ಅಂತ ಯಾಕೆ ಹೆಸರು ಬಂತು ಅಂದ್ರೆ ಕೋತಿ ರೀತಿಯಲ್ಲಿ ಹಾರಿ ಹಾರಿ ತಪ್ಸ್ಕೋತಾ ಇದ್ದಂತೆ ಈ ಕೃಷ್ಣ. ಅವನ ಮೂಲ ಹೆಸರು ಕೃಷ್ಣಕುಮಾರ್ ಅಂತ ಹೇಳಿ. ಆಗ ತಮಿಳುನಾಡಿನ ಮೂಲದ ಯಾರೊಬ್ರು ಪೊಲೀಸರು ಹೇಳ್ತಾರಂತೆ, ಏನು ಕೊರಂಗು ರೀತಿಯಲ್ಲಿ ಹಾರ್ತಿದ್ದಾನಲ್ಲ ಅಂತ. ಕೊರಂಗು ಅಂದ್ರೆ ಕೋತಿ ಅಂತ. ಅದಾದ ಬಳಿಕ korangu krishna ಅನ್ನೋದೇ ಈತನ ಹೆಸರಾಗಿ ಬಿಡುತ್ತು. ಅದಾದ ಬಳಿಕ korangu krishna ಜೈಲಿಗೆ ಹೋಗ್ತಾನೆ. ಜೈಲಿಗೆ ಹೋದಾಗ ಅಲ್ಲಿ ಡಾನ್ಗಳು, ಒಂದಷ್ಟು ರೌಡಿಗಳು ಎಲ್ಲರೂ ಕೂಡ ಇರ್ತಾರಲ್ಲ, ಅವರ ಐಷಾರಾಮಿ ಜೀವನ ನೋಡಿ, ಅವರ ಗತ್ತು ನೋಡಿ, ಅವ್ರು ಇರ್ತಿದ್ದ ರೀತಿ ನೋಡಿ ಈತನು ಕೂಡ ಅಟ್ರಾಕ್ಟ್ ಆಗಿ ಬಿಡ್ತಾನೆ. ನಾನು ರೌಡಿ ಆಗಬೇಕು, ನಾನು ಏನಾದರೂ ಪವರ್ಫುಲ್ ಆಗಿ ಬೆಳಿಬೇಕು ಅಂತ ನಿರ್ಧಾರ ಮಾಡ್ತಾನೆ. ಆಗಲೇ ಈ ಜಯರಾಜು, ಕೋತ್ವಾಲ್ ರಾಮಚಂದ್ರ ಇವ್ರ ಗಲಾಟೆ ಅಂಥದ್ದೆಲ್ಲವೂ ಕೂಡ ನಡೀತಿರುತ್ತೆ. ಈತ ಒಂದು ಹಂತಕ್ಕೆ ಈ ಜಯರಾಜ್ ಗ್ಯಾಂಗಿನ ಜೊತೆಗೂ ಕೂಡ ಗುರುತಿಸ್ಕೊಳ್ತಾನೆ. ಅದಾದ ನಂತರ ನಾನು ರೌಡಿಯಾಗಿ ಬೆಳಿಬೇಕು ಅಂದ್ರೆ ನನ್ನ ಹತ್ರ ಬಾಂಬು, ಗನ್ನು ಅಂಥದ್ದೆಲ್ಲವೂ ಇರಬೇಕು ಅಂತ ಈ ಪೆನಗೊಂಡ ಭಾಗದಿಂದ ಈತ ಈ ನಕ್ಸಲೈಟ್ ಏರಿಯಾದಿಂದ ಒಂದಷ್ಟು ಬಾಂಬ್ಗಳನ್ನು ತಂದು ಸಂಗ್ರಹಿಸಿಟ್ಕೊಂಡಿದ್ದಂತೆ. ಅದನ್ನು ಹಾಕಿ ಒಂದಷ್ಟು ಜನರನ್ನ ಸಾಯಿಸೋದು, ಅದಾದ ಬಳಿಕ ನಾನು ಬೆಳಿಬೋದು ಅನ್ನೋದು ಈತನ ಐಡಿಯಾ ಆಗಿತ್ತು. ಅದೇ ಪ್ರಕಾರವಾಗಿ ಒಂದು 19-20 ವರ್ಷಕ್ಕೆ ಬರುವ ಸಂದರ್ಭದಲ್ಲಿ ಒಂದು ಹಂತಕ್ಕೆ ಬೆಳೆದು ಬಿಡ್ತಾನೆ ಈ korangu krishna. ಒಂದೊಂದು ರೌಡಿಗಳಿಗೆ ಹೊಡೆಯೋದು, ಜೈಲಿಗೆ ಹೋಗೋದು, ಮತ್ತೆ ಬರೋದು, ಮತ್ತೆ ರೌಡಿಗಳಿಗೆ ಹೊಡೆಯೋದು, ಜೈಲಿಗೆ ಹೋಗೋದು, ಬರೋದು, ಅವ್ರ ಹತ್ರ ಹಣ ಸುಲಿಗೆ ಮಾಡೋದು, ದರೋಡೆ ಮಾಡೋದು, ಅವ್ರನ್ನ ಹೆದರಿಸೋದು, ಬೆದರಿಸೋದು, ಕಿತ್ಕೊಳ್ಳೋದು, ಇಂಥದ್ದೆಲ್ಲವನ್ನು ಕೂಡ ಮುಂದುವರ್ಸ್ಕೊಂಡು ಹೋಗ್ತಾನೆ. ಈತ ಹೀಗಿದ್ದಂಥ ಸಂದರ್ಭದಲ್ಲೇ ಅತ್ತ ಮುನಿರತ್ನ ಬೇರೆ ಗ್ಯಾಂಗಿನಲ್ಲಿ ಈತ ಬೆಳೀತಾ ಇರ್ತಾರೆ. ಈ ಕೋತ್ವಾಲ್ ರಾಮಚಂದ್ರ ಗ್ಯಾಂಗ್ನಲ್ಲಿ ಬೆಳೀತಿರ್ತಾರೆ. ಈತ ತನ್ನದೇ ಆದಂಥ ಒಂದು ಗ್ಯಾಂಗನ್ನು ಕಟ್ಕೊಂಡು ಒಂದು ತಕ್ಕ ಮಟ್ಟಿಗೆ ಜಯರಾಜ್ ಜೊತೆಗೆ ಗುರುತಿಸ್ಕೊಂಡು ಈತನು ಕೂಡ ಬೆಳೆಯೋದಕ್ಕೆ ಶುರು ಮಾಡ್ಕೊಳ್ತಾನೆ. ಹೀಗೆ ಎಲ್ಲವೂ ಕೂಡ ಈ ಕೊರಂಗು ಕೃಷ್ಣಂದು ನಡೀತಾ ಇರುತ್ತೆ. ನಡೆಯುವ ಸಂದರ್ಭದಲ್ಲಿ korangu krishna ದೊಡ್ಡ ಮಟ್ಟಿಗೆ ವಾಂಟೆಡ್ ರೌಡಿಯಾಗಿ ಬೆಳೆದಿದ್ದು ಯಾವಾಗಪ್ಪ ಅಂದ್ರೆ, ಈ ಕೋತ್ವಾಲ್ ರಾಮಚಂದ್ರ ಜಯರಾಜ್ ಇಬ್ಬರಿಗೂ ಕೂಡ ಹೆದರಿಸಿದ್ದಂಥ ದೊಡ್ಡ ರೌಡಿ ಬಲರಾಮ ಅಂತ ಒಬ್ಬಿರ್ತಾನೆ. ಈ ಬಲರಾಮನನ್ನ ಜೈಲಿನಲ್ಲೇ ಹೊಡೆಸಿ ಬಿಡ್ತಾನೆ ಈ korangu krishna. ಈ ಜೈಲಿನ ಒಳಗಡೆ ಚಾಕುವನ್ನ ಕಳಿಸಿ ಗೊತ್ತಿಲ್ಲದ ರೀತಿಯಲ್ಲಿ ಬಲರಾಮನನ್ನ ಎತ್ತಿಸಿ ಬಿಡ್ತಾನೆ ಈ korangu krishna. ಅದಾದ ಬಳಿಕ ಈತ ವಾಂಟೆಡ್ ರೌಡಿಯಾಗಿ ಗುರುತಿಸಿಕೊಳ್ತಾನೆ. ಮತ್ತೆ ಮತ್ತೆ ಜೈಲಿಗೆ ಹೋಗುವಂತ ಪರಿಸ್ಥಿತಿಯು ಕೂಡ ಎದುರಾಗತ್ತೆ. ಅದಾದ ಬಳಿಕ ಮಾಧ್ಯಮದ ಗಮನ ಸೆಳೆದಿದ್ದು ಯಾವಾಗಪ್ಪ ಅಂದ್ರೆ, ಹೆಚ್ಚು ಕಡಿಮೆ 2011ರ ಸುಮಾರಿಗೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇದ್ದಾಗ ಅಲ್ಲಿ ಈತನ ರೂಮ್ ಚೆಕ್ ಮಾಡೋದಕ್ಕೆ ಜೈಲಾಧಿಕಾರಿಯಾಗಿರುವಂಥ ಕೃಷ್ಣಕುಮಾರ್ ಅವರು ಬಂದ ಸಂದರ್ಭದಲ್ಲಿ ಅವರಿಗೆ ಆವಾಜ್ ಹಾಕ್ಬಿಟ್ಟಿರ್ತಾನೆ. ಯಾರು ನೀವು ನನ್ನ ರೂಮ್ ಚೆಕ್ ಮಾಡೋದಕ್ಕೆ, ನಾನು ಯಾರು ಗೊತ್ತಾ, ನಿಮ್ಮ ಹಿನ್ನೆಲೆ ಎಲ್ಲ ಗೊತ್ತು, ನಾನು ನಿಮ್ಮನ್ನು ಮುಗಿಸ್ಬಿಡ್ತೀನಿ ಅಂತ. ಅಷ್ಟಕ್ಕೆ ಸುಮ್ಮನಾಗದೆ ಅವ್ರ ಮೇಲೆ ಹಲ್ಲೆನೂ ಮಾಡಿಬಿಡ್ತಾನೆ, ಅವ್ರಿಗೆ ಸರಿಯಾಗಿ ಹೊಡೆಯುವಂಥ ಕೆಲಸವನ್ನು ಕೂಡ ಮಾಡಿಬಿಡ್ತಾನೆ. ಆಗ ಜೈಲಾಧಿಕಾರಿಗಳು ಅಥವಾ ಅಲ್ಲಿದ್ದಂಥ ಸಿಬ್ಬಂದಿ ಎಷ್ಟು ನಿಸ್ಸಹಾಯಕರಾಗಿಟ್ಟಿರ್ತಾರಂದ್ರೆ ಏನೂ ಮಾಡದಂಥ ಪರಿಸ್ಥಿತಿ ಅವರಿಗೆ ಎದುರಾಗ್ಬಿಡುತ್ತೆ. ಅದಾದ ಬಳಿಕ ಅಲ್ಲಿದ್ದಂಥ ಜೈಲು ಸಿಬ್ಬಂದಿ ಪ್ರತಿಭಟನೆ ಮಾಡ್ತಾರೆ. ಪರಿಸ್ಥಿತಿ ನೋಡಿ ಅವ್ರದ್ದು ಎಲ್ಲಿವರೆಗೆ ಬಂದಿರುತ್ತೆ ಅಂತ ಅವರು ಪ್ರತಿಭಟನೆ ಮಾಡ್ತಾರೆ, ಈತನನ್ನು ಬೇರೆ ಕಡೆಗೆ ಶಿಫ್ಟ್ ಮಾಡಿ ಅಂತ. ಅವರು ಪ್ರತಿಭಟನೆ ಜಾಸ್ತಿ ಆದಾಗ ಅಲ್ಲಿ ಸ್ವಲ್ಪ ಮಟ್ಟಿಗೆ ಕೈದಿಗಳು ಅವ್ರ ನಡುವೆ ಒಂದು ಸ್ವಲ್ಪ ಹಿಂಸಾಚಾರವೂ ಕೂಡ ನಡೆದಿರುತ್ತೆ. ಕೊನೆಯದಾಗಿ ಈತನನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗುತ್ತೆ. ಅಂದ್ರೆ ಇದೊಂದು ಉದಾಹರಣೆ ಯಾಕೆ ಕೊಟ್ಟೆ ಅಂದ್ರೆ, ಇಂಥವು ಬೇಕಾದಷ್ಟು ಇದಾವೆ. ಒಂದು ಪೊಲೀಸರಿಗೆ ಹೆದರಿಸಿದ್ದು, ಅವ್ರನ್ನ ಬೆದರಿಸಿದ್ದು ಅಂಥವೆಲ್ಲವೂ ಇದಾವೆ. ಅಂದ್ರೆ ಜೈಲು ಒಳಗಡೆ ಇದ್ದಾಗ ಜೈಲಾಧಿಕಾರಿಗಳಿಗೆ ಹೆದರಿಸುವ ಅಷ್ಟರ ಮಟ್ಟಿಗೆ ಹೋಗಿಬಿಟ್ಟಿದ್ದ. ಆಗಿನ ಮಾಧ್ಯಮಗಳಲ್ಲೆಲ್ಲ ಇದು ಬಹಳ ದೊಡ್ಡ ಮಟ್ಟಿಗೆ ಸುದ್ದಿ ಆಗಿತ್ತು. ನಿಮಗೆ ಹಳೆಯ ಕ್ಲಿಪ್ಪಿಂಗ್ಸ್ಗಳು ಸಿಗ್ತವೆ, ಮೀಡಿಯಾಗಳಲ್ಲಿ ನೋಡಬಹುದು ನೀವು. ಈ ರೀತಿಯಾಗಿ ಆತ ಜೈಲಾಧಿಕಾರಿಗಳಿಗೆ ಹೆದರಿಸುವಂತ ಕೆಲಸವನ್ನ ಮಾಡಿದ್ದ. ಈ ರೀತಿಯಾಗಿ ದೊಡ್ಡ ಮಟ್ಟಿಗೆ ಮೆರಿತಿರ್ತಾನೆ. ಈ ಕಡಬಗೆರೆ ಶ್ರೀನಿವಾಸ್ ಕೊಲೆಯಲ್ಲೂ ಕೂಡ ಈತನ ಹೆಸರು ಕೇಳಿ ಬಂದಿರುತ್ತೆ.
ಬೇರೆ ಬೇರೆ ಕೊಲೆ ಪ್ರಕರಣಗಳಲ್ಲೂ ಕೂಡ ಈತನ ಹೆಸರು ಕೇಳಿ ಬಂದಿರುತ್ತೆ. ಜೈಲಿಗೆ ಹೋಗೋದು ಬರೋದು ಇಂಥದ್ದೆಲ್ಲವೂ ಕೂಡ ಈತನದು ನಡೀತಾನೆ ಇರುತ್ತೆ. ಹೀಗಿರುವಾಗಲೇ ಹೆಬ್ಬೆಟ್ಟು ಮಂಜ ಹಾಗೆ ಈತನ ಗ್ಯಾಂಗ್ಗೆ ಕ್ಲಾಶಸ್ ಶುರುವಾಗಿ ಬಿಡುತ್ತೆ. ಆ ಕಡೆ ಹೆಬ್ಬೆಟ್ಟು ಮಂಜನೂ ಕೂಡ ಬೆಳೀತಿರ್ತಾನೆ, ಈತನು ಕೂಡ ಬೆಳೀತಿರ್ತಾನೆ, ಅವರ ನಡುವಿನ ಕ್ಲಾಶಸ್ ಶುರುವಾಗ್ಬಿಡುತ್ತೆ. ಕೊನೆಯದಾಗಿ ಹೆಬ್ಬೆಟ್ಟು ಮಂಜ ಚಿತ್ರದುರ್ಗದ ಹಿರಿಯೂರಿನ ಡಾಬಾ ಬಳಿ ಕೊರಂಗು ಟೀಮ್ನ ಮೇಲೆ ಅಟ್ಯಾಕ್ ಮಾಡಿ ಬಿಡ್ತಾನೆ. ಆಗ ಹೆಬ್ಬೆಟ್ಟು ಮಂಜ ಗ್ಯಾಂಗ್ನವರು ಹೊಡೆದಂತ ಏಟಿಗೆ ಕೊರಂಗು ಕೃಷ್ಣನ ಒಂದು ಕೈ ಕಟ್ಟಾಗಿ ಬಿಡುತ್ತೆ, ಕೈನ ಹಸ್ತ ಒಂದು ಕಟ್ಟಾಗಿ ಬಿಡುತ್ತೆ. ಅದಾದ ಬಳಿಕ korangu krishna ಸ್ವಲ್ಪ ಮಟ್ಟಿಗೆ ತಣ್ಣಗಾಗ್ತಾನೆ. 2017ರಲ್ಲಿ ಜೈಲಿನಿಂದ ರಿಲೀಸ್ ಕೂಡ ಆಗ್ತಾನೆ. ಇವನು ರಿಲೀಸ್ ಆದಾಗ ಇವನು ಹಿಂದೆ ಬರೋದಕ್ಕೆ ಒಂದು 70ರಿಂದ 80 ಕಾರ್ ಇದ್ವಂತೆ. ಅಷ್ಟರ ಮಟ್ಟಿಗೆ ಪವರ್ಫುಲ್ ಆಗಿಬಿಟ್ಟಿದ್ದ. ಅಷ್ಟೊತ್ತಿಗಾಗಲೇ ಈತನ ಸಹೋದರ ಮುನಿರತ್ನ ಒಂದು ಹಂತಕ್ಕೆ ಪ್ರಭಾವಿಯಾಗಿ ಬೆಳೆದಾಗಿರುತ್ತಲ್ಲ, ಕೊರಂಗು ಕೃಷ್ಣಗೆ ಅದೊಂದು ಪವರ್ ಬೇರೆ ಇರುತ್ತೆ. ಹೀಗಾಗಿ ಈತನ ಹಿಂದೆ 70ರಿಂದ 80 ಕಾರುಗಳು ಬರ್ತಾ ಇದ್ವಂತೆ. ಆ ಲೆವೆಲ್ಗೆ ಮೆರೆದಾಡ್ದಂಥವನು ಇವನು. ಕೊನೆಯದಾಗಿ ಏನಾಗಿಬಿಡುತ್ತೆ, ಮಾಡಿದಂಥ ಕರ್ಮಕ್ಕೆ ಅನುಭವಿಸಲೇಬೇಕು. ಈತ ಎಲ್ಲ ರೌಡಿಗಳಿಂದ ತಪ್ಪಿಸ್ಕೊಳ್ತಾನೆ. ಯಾರ್ಯಾರು ರೌಡಿಗಳು ಈತನ ಹೊಡೆಯೋದಕ್ಕೆ ಪ್ಲಾನ್ ಮಾಡ್ತಾರೆ, ಈತನನ್ನ ಬೇರೆ ರೀತಿಯಲ್ಲಿ ಮುಗಿಸೋದಕ್ಕೆ ಸ್ಕೆಚ್ ಹಾಕ್ತಾರೆ, ಆದರೆ ಎಲ್ಲರಿಂದಲೂ ಕೂಡ ತಪ್ಪಿಸ್ಕೊಳ್ತಾನೆ. ಆದರೆ ಮಾಡಿದಂಥ ಕರ್ಮ ಯಾವತ್ತೂ ಕೂಡ ಬಿಡೋದಿಲ್ಲ, ಪಾಪದ ಕೊಡ ತುಂಬುತ್ತಾನೆ ಇರುತ್ತೆ. ಕೊನೆಯದಾಗಿ ಈತನನ್ನು ಕರ್ನಾಟಕದಿಂದ ಈತನ ಕಾಟವನ್ನು ತಾಳಲಾರದೆ ಗಡಿಪಾರು ಮಾಡಿಬಿಡ್ತಾರೆ. ಹೀಗಾಗಿ ಈತ ತನ್ನ ಹುಟ್ಟೂರು ಆಂಧ್ರದ ಚಿತ್ತೂರಿಗೆ ಹೋಗುವ ಪರಿಸ್ಥಿತಿ ಎದುರಾಗುತ್ತೆ. ಅಲ್ಲಿ ತನ್ನ ಕುಟುಂಬದ ಜೊತೆಗೆ, ಮದುವೆನೂ ಕೂಡ ಆಗಿರ್ತಾನೆ, ಕುಟುಂಬದ ಜೊತೆಗೆ ತೋಟ ಮಾಡಿಕೊಂಡು ರಿಯಲ್ ಎಸ್ಟೇಟ್ ಮಾಡ್ಕೊಂಡು ಹೀಗೆ ವಾಸ ಮಾಡ್ತಿರ್ತಾನೆ. ಕೊನೆಗೆ ಮಧುಮೇಹ, BP, sugar ಇದೆಲ್ಲವೂ ಕೂಡ ಜಾಸ್ತಿ ಆಗಿಬಿಡುತ್ತೆ, ಲಿವರ್ ಡ್ಯಾಮೇಜ್ ಆಗುತ್ತೆ. ಹೆಚ್ಚು ಕಡಿಮೆ 2020 ಜೂನ್ ತಿಂಗಳಲ್ಲಿ ಈತ ಸತ್ತು ಹೋಗಿ ಬಿಡ್ತಾನೆ. ಕೊನೆಗೂ ಒಂದು ಕೀಟ ತೊಲಗಿದಂತಾಗಿ ಬಿಡುತ್ತೆ. ಇದು ಕೊರಂಗು ಕೃಷ್ಣನ ಹಿಸ್ಟ್ರಿ. ಈತನ ಹಿಸ್ಟ್ರಿ ಯಾಕೆ ಹೇಳಿದೆ ಅಂದರೆ, ನಾನು ಆರಂಭದಲ್ಲೇ ಹೇಳಿದ ಹಾಗೆ ಮಾನ್ಯ ಶಾಸಕರಾಗಿರುವಂಥ ಮುನಿರತ್ನ ತಮ್ಮ ಈ korangu krishna. ನಿಮ್ಗೇನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.